Very new kind of experience. This is the first time meditation ಅನ್ನೋದು ಕೇಳಿದಷ್ಟೇ, ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. So it was something we were not in this world. I felt so like we were out of this world and something was holding me. ಏನೋ ಹಿಡ್ಕೊಂಡಿತ್ತು ಅದು. It completely released out of me. That feeling I felt. ನನಗೆ ಆ ಥರ ಫೀಲಿಂಗ್ ಬಂತು. So it was really a great experience. I can't express this more than this, seriously to tell you. Thank you. Thank you for giving an experience of this kind to go through that.
ನನಗೆ ಯೋಗನೂ ಗೊತ್ತಿಲ್ಲ, ಪ್ರಾಣಾಯಾಮನೂ ಗೊತ್ತಿಲ್ಲ, ಮೆಡಿಟೇಷನ್ ಹೇಗಿರುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಎಕ್ಸ್ಪೀರಿಯೆನ್ಸು. ಏರೋಬಿಕ್ಸ್ ಮಾಡ್ತೀನಿ, ಬಟ್ ನನಗೆ ಸರ್ಜರಿ ಆದಾಗಿಂದ ನಾನು ಏನೂ ಮಾಡ್ತಿಲ್ಲ, ಸ್ಟಾಪ್ ಮಾಡಿದ್ದೆ. ನನಗೆ ಮೆಡಿಟೇಷನ್ ಬೇಕು ಅಂತ ಅನ್ನಿಸ್ತಿತ್ತು, ತುಂಬ ಒತ್ತಡಗಳಿತ್ತು. ಸೊ ಇವಾಗ ಸ್ವಲ್ಪ ಫ್ರೀ ಆಗಿದೆ. ಮತ್ತು ನಾನು ತುಂಬ ದೇವ್ರನ್ನ ನಂಬಿದ್ದೀನಿ. ಸೊ ನನಗೆ ಮಾಡ್ತಿರುವಾಗ ಲಾಸ್ಟಿಗೆ ನನಗೆ ದರ್ಶನ ಆಯಿತು ಅನ್ನೋ ಥರ ಫೀಲ್ ಆಯಿತು.
ನನಗೆ ತುಂಬ ಖುಷಿ ಆಯಿತು. ಒಂದು ದೇಹದಿಂದ ಡಿಟ್ಯಾಚ್ ಆಗೋಗ್ಬಿಟ್ಟಿದ್ದೆ ನಾನು, ಅಷ್ಟು ಖುಷಿ ಆಯಿತು. ದೇಹದಲ್ಲಿ ಇರಲೇ ಇಲ್ಲ, ನನಗೇನು ಸುಸ್ತು ಆಗ್ತಾ ಇರಲಿಲ್ಲ. ತುಂಬ ಖುಷಿ ಆಯಿತು. ಇದು ಹೊಸ ಅನುಭವ.